ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆ ವೇಳೆ ಕಾಲ್ತುಳಿತದಿಂದ ಮೃತಪಟ್ಟ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಭೂಮಿಕ್ ಅವರ ಮನೆಗೆ ವಿಧಾನಮಂಡಲದ ಉಭಯ ಸದನಗಳ ಪ್ರತಿಪಕ್ಷದ ನಾಯಕರಾದ ಆರ್ ಅಶೋಕ ಹಾಗೂ ಛಲವಾದಿ ನಾರಾಯಣಸ್ವಾಮಿ ಬೆಂಗಳೂರಿನಲ್ಲಿಂದು ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಮುನಿರಾಜು, ಎಚ್ಕೆ ಸುರೇಶ್ ಉಪಸ್ಥಿತರಿದ್ದರು.
ನಾವು ಅದಕ್ಕೆ ಎಂಟ್ರಿ ಆಗೋದಕ್ಕೆ ಹೇಳಿದ್ದೆ ನಾನು.
ನನ್ ಸಾಂತ್ವನ ಹೇಳುವಾಗನೇ ಅವರೇ ಒಪ್ಕೊಂಡಿದ್ದಾರೆ. ಕೆಲವು ಜನಗಳು ಒಪ್ಕೊಂತ ಇಲ್ಲ.
ಅಣ್ಣ, ನಾನು ಬರ್ತೀನಿ ಬರ್ತೀನಿ ಅಲ್ಲೇ ಬರೋವರೆಗೂ
ಅವ್ರು ಎಷ್ಟು ಮಾಡಿದ್ರು ಅಂತ ಹನ್ನೊಂದು ಫ್ಯಾಮಿಲಿ ಕೇಳಿ ನೋಡಿ ಮಾಧ್ಯಮದವರು ಅವರು.
ಒಂದು ಅರ್ಧ ಗಂಟೆ ಏನಿತ್ತು, ಇನ್ನೊಂದು ಎರಡು ದಿನ ಮುಂದೆ ಹಾಕಿದರೆ ಏನೂ ಆಗ್ತಾ ಇರಲಿಲ್ಲ.
ಬಳಿಕ ಆರ್ ಅಶೋಕ, ಆರ್ಸಿಬಿ ವಿಜಯೋತ್ಸವವನ್ನು ಎರಡು ಮೂರು ದಿನಗಳ ಕಾಲ ಮುಂದೂಡಿದ್ದರೆ ಯಾರಿಗೂ ಸಮಸ್ಯೆಯಾಗುತ್ತಿರಲಿಲ್ಲ.
ಅಥವಾ ಅಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಇರ್ಬೋದು, ಆಂಬ್ಯುಲೆನ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಎಲ್ಲ ಸರಿಯಾಗಿ ಮಾಡಿದರೆ ನಾನು
ಏಕಾಏಕಿ ವಿಜಯೋತ್ಸವ ಹಮ್ಮಿಕೊಂಡಿದ್ದೇ ದುರಂತಕ್ಕೆ ಕಾರಣ.
ಅದು ಇದು ಅವರ ಒಬ್ಬರದಲ್ಲ, ಇಡೀ ಆ ಎಲ್ಲ ಕುಟುಂಬ, ಹನ್ನೊಂದು ಕುಟುಂಬನೂ
ಕ್ರಿಕೆಟ್ನ ಸಂಭ್ರಮಾಚರಣೆ ಜನರಿಗೆ ನೋವು ತಂದಿದೆ. ಕಾಲ್ತುಳಿತ ಪ್ರಕರಣದಲ್ಲಿ ಸಾವನ್ನಪ್ಪಿದ್ದ ಎಲ್ಲ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಎಂದರು.
ಆಸ್ಪತ್ರೆಗೆ ಹೋದ ಕೂತು ಆ ಎಲ್ಲ ಏನು ಹಾಸ್ಪಿಟಲ್ ಡಾಕ್ಟರ್ಸ್ ಇರ್ಬೋದು, ಪೊಲೀಸ್ ರಿಪೋರ್ಟ್ ಇರ್ಬೋದು, ಇದೆಲ್ಲ ಅಲ್ಲೇ ಸುಮಾರು ಒಂದು ಗಂಟೆಗಳ ಕಾಲ ನಾನು ಕೂತಿದ್ದೆ.
ಭೂಮಿಕ್ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದು, ಈ ರೀತಿಯ ಪರಿಸ್ಥಿತಿ ಯಾರಿಗೂ ಬರಬಾರದು. ಆರ್ಸಿಬಿ ವಿಜಯೋತ್ಸವ ಕಾರ್ಯಕ್ರಮವನ್ನು ನಡೆಸಬಾರದು ಎಂದು ಪೊಲೀಸರು ಸೂಚನೆ ನೀಡಿದ್ದರೂ ಅದನ್ನು ಕಡೆಗಣಿಸಿ ಸರ್ಕಾರ ಕಾರ್ಯಕ್ರಮ ನಡೆಸಿದ್ದೇ ಅನಾಹುತಕ್ಕೆ ಕಾರಣ.
ಆರ್ ಸಿ ಬಿ ಇತಿಹಾಸದಲ್ಲೇ ಒಂದು ಕರಾಳ ಅಧ್ಯಾಯ ಬಿ ಮಾಡುವಂಥದ್ದು ಜನಕ್ಕೆ ಸಂತೋಷ ಕೊಡೋದು, ಆದರೆ ಈ ಆರ್ ಸಿ ಬಿ ನೋವನ್ನು ಕೊಟ್ಟಿದೆ ಈ ಆರ್ ಸಿ ಬಿ.
ಈ ಸಂಬಂಧ ಸೂಕ್ತ ತನಿಖೆಯಾಗಬೇಕು ಎಂದು ಹೇಳಿದರು.
ಇಲ್ಲಿ ನಾವು ಯಾವುದು ರಾಜಕಾರಣ ಮಾಡುವಂಥ ಸಂದರ್ಭನೂ ಅಲ್ಲ, ಪ್ರಮೇಯನೂ ಅಲ್ಲ. ಅದರಿಂದ ಮುಂದೆ ಯಾರೇ ಇದ್ರೂ ಕೂಡ ಮುಂದೆ ಈ ಥರ ಅತ ಆತುರ ಆತುರವಾಗಿ, ಈಗ ನಿಮಗೂ ಗೊತ್ತಿದೆ, ಪೊಲೀಸ್ ರಿಪೋರ್ಟೂ ಬಂದಿದೆ, ಡಿ ಸಿ ಪಿ ಲೆಟ್ರ್ ಕೊಟ್ಟಿದ್ದಾರೆ, ಸರ್ಕಾರದ ಅಧಿಕಾರಿಗಳು ಮಾಡಬಾರ್ದು ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ಮಾಡಿದ್ರಿಂದ ಅನಾಹುತ ಆಗಿದೆ ಅನ್ನೋದು ಈಗ ಜಗಜ್ಜಾಹೀರಾತು ಆಗ್ಬಿಟ್ಟಿದೆ. ಆ ದೃಷ್ಟಿಯಿಂದ ಸರಿಯಾದಂಥ ತನಿಖೆ ಆಗಬೇಕು.
ಸರ್ಕಾರ
ಛಲವಾದಿ ನಾರಾಯಣಸ್ವಾಮಿ ಆರ್ಸಿಬಿ ವಿಜಯೋತ್ಸವದಲ್ಲಿ ನಡೆದ ಕಾಲ್ತುಳಿತ ಪ್ರಕರಣಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ. ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ವಹಿಸಿದ್ದರೆ ಅನಾಹುತವನ್ನು ತಪ್ಪಿಸಬಹುದಿತ್ತು. ರಾಜ್ಯ ಸರ್ಕಾರ ತಮ್ಮ ತಪ್ಪು ಮುಚ್ಚಿಕೊಳ್ಳಲು ಬೇರೆಯವರ ಮೇಲೆ ಆರೋಪ ಹೊರಿಸುವ ಕೆಲಸ ಮಾಡಿದೆ ಎಂದರು.
ಪದಾಧಿಕಾರಿಗಳ ಮೇಲೆ ಇವರು ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಯಾವ ಈ ಸಂಸ್ಥೆಗಳಿದೆ, R C B, K S C A, D N A, ಇವರನ್ನ ಅರೆಸ್ಟ್ ಮಾಡಿ ಅಂದ್ರು. ತಪ್ಪೇ ಇಲ್ಲ ಅಂತಂದ ಮೇಲೆ ಯಾಕೆ ಅರೆಸ್ಟ್ ಮಾಡಬೇಕಾಗಿತ್ತು ಅವ್ರನ್ನೆಲ್ಲ?